ಲೋಕಸಭಾ ಚುನಾವಣೆ
ಲೋಕಸಭಾ ಚುನಾವಣೆ ನಿನ್ನೆ ಅಂದ್ರೆ ಫಸ್ಟ್ ಟೈಮ್ ಜಗದೀಶ್ ಶೆಟ್ಟರ್ ರೀ, ಗೋಕಾಕ್ ಮತಕ್ಷೇತ್ರ, ಅರಭಾವಿ ಮತಕ್ಷೇತ್ರ ಅಂದರೆ ಎಲ್ಲ ಮಠಾಧೀಶ ಅವ್ರಿಗೆ ರೀ ಮತ್ತು ಅಲ್ಲೆಲ್ಲ ಪ್ರಮುಖರಿಗೆ ಭೇಟಿ ಆಗ್ಬೇಕಾದ್ರೆ ನಿನ್ನೆ ಎಲ್ಲ ಕ್ಷೇತ್ರ ಎಲ್ಲ ಕಡೆ ಅಡ್ಡಾಡವ್ರು ಅಂದ್ರೆ ರೆಸ್ಪಾನ್ಸು ಚಲೋ ಸಿಗ್ತಾವ್ರಿಗೆ ರೀ. 7 ತಾರೀಕು ಅಂದ್ರೆ ಬರೋ 7 ತಾರೀಕು ಗೋಕಾಕದಲ್ಲಿ ಒಂದು ಸಮಾವೇಶ ಆಗ್ತಾಯಿದೆ ರೀ, ಅರಭಾವಿ ಕ್ಷೇತ್ರದಲ್ಲಿ ಒಂದು ಆಗ್ತಾಯಿದೆ. ಅಂದರೆ ನಾವು ಲೋಕಲ್ ಮಟ್ಟದಲ್ಲಿ ಜಗದೀಶ್ ಶೆಟ್ಟರ್ ಅವ್ರು ಬರ್ತಾರೆ. ಸೊ ನಿನ್ನಿದ ಶುರು ಮಾಡಿದಾರೆ ಅವ್ರು ರೀ. ಸೊ ರೆಸ್ಪಾನ್ಸ್ ಎಲ್ಲ ಬರ್ತಾ ಇದೆ ರೀ. ಸೊ ಎಲ್ಲರೂ ಕರೆಕ್ಟಾಗಿ ಏನು ಏನಲ್ಲ ರೀ, ಈಗ ಎಲ್ಲರೂ ಏನು ವ್ಯತ್ಯಾಸ ಭಿನ್ನಾಭಿಪ್ರಾಯ ಮರೆತು ಎಲ್ಲರೂ ಕೂಡಿ ಕರೆಕ್ಟಾಗಿ ಮಾಡಿದ್ರೆ ನಮ್ಮ BJPಗೆ ಜಾಸ್ತಿ ಚಾನ್ಸ್ ಇದೆ ರೀ.
ಜಾರಕಿಹೊಳಿ ಬ್ರದರ್ಸ್ ಸ್ಟಾರ್ಟ್ ಮಾಡಿದಾರೆ ಅನ್ನೋದು, ನೀವು ಸ್ಟಾರ್ಟ್ ಮಾಡಿದ್ರೆ ಅದು ಕಾವು ತಗೊಳ್ಳೋದು.
ಜಾರಕಿಹೊಳಿ ಅಲ್ಲ, ನಾವು ಆಲ್ರೆಡಿ ಸ್ಟಾರ್ಟ್ ಮಾಡಿದ್ವಿ ನಾವು ನೋಡಿರಿ. ಇನ್ನೂ ಅವರು ಟಿಕೆಟ್ ಡಿಕ್ಲೇರ್ ಆಗೋದು ಮೊದಲು ಕಲ್ಲೊಳಗೆ ಒಂದು ಫಂಕ್ಷನ್ ಮಾಡಿದ್ವಿ ನಾವು, ಅವತ್ತು ಹೇಳಿದ್ದು ನಾವು ರೀ. ಸೊ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ವಿ. ಈಗ 7 ತಾರೀಕೇನು ಬರ್ತೈತಿಲ್ಲ ಏಪ್ರಿಲ್ ರೀ. ಸೊ ಗೋಕಾಕ್ ಅರಮನೆ ದೊಡ್ಡ ಪ್ರಮಾಣದಲ್ಲಿ ನಾವು ಫಂಕ್ಷನ್ ಮಾಡ್ತಾಯಿದ್ರಿ. ಮತ್ತು ಜಗದೀಶ್ ಶೆಟ್ಟರ್ ಅವ್ರು ರಾಮದುರ್ಗ ಮ್ಯಾಗ ನಮ್ಮ ಸವದತ್ತಿ ರೀ, ಬೈಲಹೊಂಗಲ ಅಲ್ಲಿ ನಾಳೆ ನಾಡ್ದೆಲ್ಲ ಹೋಗಿ ಅಲ್ಲೂ ಎಲ್ಲ ಮಾತಾಡ್ತಾ ಇದ್ದಾರೆ. ಸೊ ಅದಕ್ಕೆ ಚೆನ್ನಾಗಿದೆ BJP ನಮಗೆಲ್ಲ ಫೇವರ್.
ಸರ್ ಈಗ
ಅರಭಾವಿ ಗೋಕಾಕದಲ್ಲಿ ಐತಿಹಾಸಿಕ ರಿಸಲ್ಟ್ ಬರ್ತೈತಿ ಅಂತೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳ್ತಾ ಇದ್ದಾರೆ ಸರ್.
ಈಗ ಜಗದೀಶ್ ಶೆಟ್ಟರ್
ಕಾಂಗ್ರೆಸ್ ಲೀಡ್ ಬರ್ತಾ ಅಂತ ಹೇಳಿ.
ಕಾಂಗ್ರೆಸ್ ಲೀಡ್ ಬರುತ್ತೆ, ಪಂಚಮಸಾಲಿ ಸಮುದಾಯದವರು ಕೈ ಹಿಡಿತಾರೆ ಅನ್ನುವಂಥದ್ದು, ಐತಿಹಾಸಿಕ ತೀರ್ಪು ಬರುತ್ತೆ ಅನ್ನುವಂಥದ್ದು.
ಹ್ಞೂ ಹ್ಞೂ
ಆ ರೀತಿ ಏನಾದ್ರು ಸ್ಟ್ರಾಟಜಿ ಕಾಂಗ್ರೆಸ್ನವ್ರು ಮಾಡ್ತಾ ಇದ್ದಾರೆ ಅಂತ.
ಗೊತ್ತು. ಈಗ ನೋಡಿರಿ, ಇಲೆಕ್ಷನ್ ನಿಂತು ಅಂದ್ಕೂಡಲೇ ಅವರು ಗೆಲ್ಬೇಕಂತ ಪ್ರಯತ್ನ ಮಾಡವ್ರಿ, ನಾವು ಗೆಲ್ಬೇಕಂತ ಪ್ರಯತ್ನ ಮಾಡೋ. ಫೈನಲ್ ಇನ್ನು ವೋಟರ್ಸ್ ಎಲ್ಲ ನೀವು ನೋಡತ್ತೀರಿ ಇಡೀ ದೇಶಲ್ಲಿ. ಸೊ ಇವತ್ತೆಲ್ಲ ತಮ್ಮ ಮಾಧ್ಯಮ ಮುಖಾಂತರ ಏನು ನಾವು ಸರ್ವೆ ನೋಡ್ತಾ ಇದ್ದೀವಿ, ಆಲ್ ಓವರ್ ಇಂಡಿಯಾ ಕಾಂಗ್ರೆಸ್ 45 ಮ್ಯಾಗ ಸೀಟ ತೋರಿಸಲ್ಲ, ನೀವೇ ತೋರಿಸಲ್ಲ, ನಾ ಅಲ್ರಿ. ಅಂದ್ರೆ ಎಲ್ಲ ನ್ಯಾಷನಲ್ TV 45 ಮ್ಯಾಗ ಕಾಂಗ್ರೆಸ್ ಬರ್ದಿಲ್ಲ ರೀ. ಅದಕ್ಕೆ ನಾವು ಮಂದಿ ಏನು ಅಪೀಲ್ ಮಾಡತ್ತೀವಿ ರೀ, ನಮ್ಮ ಬೆಳಗಾವಿ ಲೋಕಸಭಾ ಏನು MP ಅದಾರಲ್ಲ, ಅವ್ರು ಗೆದ್ದೋಗಿ ಆಡಳಿತ ಪಕ್ಷ ಒಳಗೆ ಕೂತ್ರೆ ಚಲೋ ಆಗ್ತೈತಿ, ವಿರೋಧ ಪಕ್ಷದಲ್ಲಿ ಕೂತು ಏನೂ ಆಗೋದಿಲ್ಲ ಅಂತೇಳಿ ನಾವು ವಿನಂತಿ ಮಾಡತ್ತೀರಿ.
ಸರ್ ಈಗ ನಿಮ್ಮ
ಈಗ ಜಗದೀಶ್ ಶೆಟ್ಟರ್ ಅವರು ಹೊರಗಿನವರು, ಜಗದೀಶ್ ಶೆಟ್ಟರ್ ಅವ್ರು ಹೊರಗಿನವರು ಅಂತ ಹೇಳಿ ಕ್ಯಾಂಪೇನ್ ಮಾಡ್ತಿದ್ದಾರೆ ಕಾಂಗ್ರೆಸ್ನವರು.
ಅಲ್ಲ ಈಗ ಸರ್, ಈಗ
ಹ್ಞೂ ರೀ.
ಗೆಲ್ಸ್ರಿ.
ಅಲ್ಲ, ಜಗದೀಶ್ ಶೆಟ್ಟರ್ ನಿನ್ನೆ ಅದಕ್ಕೆ ಗೋಕಾಕಕ್ಕೆ ಉತ್ತರನೂ ಕೊಟ್ರಲ್ಲ ಅವರು.
ನೀವು.
ಯಾಕಂದ್ರೆ ಎಲ್ಲ ಅದ್ರ ಬಗ್ಗೆ ರೀ ಜಗದೀಶ್ ಶೆಟ್ಟರ್ ಅವರು ಮಾತಾಡ್ರಿ. ಹಿಂಗೆ ನಾನು ಯಾಕಂದ್ರೆ ಸಾಕಷ್ಟು ಇಲ್ಲಿ ಕೆಲಸ ಮಾಡಿದ್ನು. ಮತ್ತು ಅವ್ರು ಹೇರವ್ರು ರಾಹುಲ್ ಗಾಂಧಿ ಅವ್ರು ಹೋಗಿ ವಯನಾಡಕ್ಕೆ ನಿಲ್ತಾರೋ, ಮತ್ತು ಅವ್ರಿಗೇನು ಅವ್ರು ಅನ್ನೋದಿಲ್ಲ, ಸೋನಿಯಾ ಗಾಂಧಿ ಅವ್ರು ಬಂದು ಬಳ್ಳಾರಿಗೆ ನಿಲ್ತಾರೋ ಅವ್ರಿಗೇನು ಅನ್ನೋದಿಲ್ಲ, ನನಗೆ ಯಾಕೆ ಹಿಂಗೆ ಅಂತಾರೆ ಅಂತೇಳಿ ನಾ ಏನು ಅಷ್ಟು ಇದಲ್ಲ. ಇಲ್ಲಿ ಭಾಳ ಕೆಲಸ ಮಾಡಿದ್ದೀನಿ. ಯಾಕಂದ್ರೆ ಆ ಸುವರ್ಣಸೌಧ ಆಗುತ್ನಾಗ ಅವರೆಲ್ಲ ಸ್ಪೀಕರ್ ಇದ್ದರು, ಆಮ್ಯಾಗ ಉದ್ಘಾಟನೆ ಮಾಡೋತ್ನಾಗ ಅವರ ಮುಖ್ಯಮಂತ್ರಿ ಇದ್ದರು ರೀ. ಜಗದೀಶ್ ಶೆಟ್ಟರು ಒಳ್ಳೆ ಕೆಲಸ ಮತ್ತು ಪಾಲಿಟಿಕ್ಸ್ ಅಂದ್ಕೂಡಲೇ ಮತ್ತು ಈಗ ಕೆಲವೊಂದು ವಿಷಯ ಮಾತಾಡೋರು ಏನು ಮಾಡೋಕ್ಕಾಗಲ್ಲ.
ಸರ್ ಈಗ ಕಾಂಗ್ರೆಸ್ನವರು
ಸರ್ ಈಗ
ಜಗದೀಶ್ ಶೆಟ್ಟರ್ಗೆ ಅಡ್ರೆಸ್ ಇಲ್ಲ ಅಂತ ಹೇಳಿ, ಜಗದೀಶ್ ಶೆಟ್ಟರ್ಗೆ ಅಡ್ರೆಸ್ಸೇ ಇಲ್ಲ ಅಂತ ಹೇಳಿ.
ಸುರೇಶ್ ಅಂಗಡಿ ಅವ್ರ ಮನಿನ ಅವ್ರ ಅಡ್ರೆಸ್ ಇಲ್ಲ ಮಾತ್ರ ಅಲ್ರಿ.
ಸರ್ ಈಗ
ಸರ್ ಈಗ ಬಿಜೆಪಿಗೆ ಮರಾಠ ಮತಗಳು ಯಾವತ್ತೂ ಸಾಂಪ್ರದಾಯಿಕ ಮತಗಳು. ಆ ಮತಗಳ ವಿಭಜನೆ ತಡೆಯೋದಕ್ಕೆ ಯಾವ ರೀತಿ ರಣತಂತ್ರ ರೂಪಿಸ್ತಾ ಇದೆ ಬಿಜೆಪಿ ಅಂತ?
ಅದು BJP ಇನ್ನೂ ನೋಡಬೇಕಲ್ಲ, ಮೀಟಿಂಗ್ ಮಾಡ್ಕೇಸಿ ಅದಕ್ಕೆ ಯಾವ ಥರ ಈಗ ನೋಡ್ರಿ, ಯಾರು ಮತ್ತು ಯಾರು ಹಿಡ್ದಿಡಕ್ಕಾಗ್ತೈತೆ ರೀ, ಅವ್ರು ಯಾರ ಮೈಂಡ್ ಹೆಂಗಿರ್ತೈತೆ ಹಂಗೆ ಓಟ್ ಹಾಕ್ತಾರೆ ಅವರು.
ಸರ್ ಈಗ ನಿಮ್ಮ ಆಪ್ತರು ಬಸನ್ ಪಾಟೀಲ್, ಬಸನಗೌಡ ಪಾಟೀಲ್ ಸರ್ ನಾಗನೂರ್ ಅವರು, ಅವ್ರನ್ನೂ ಸೇರಿದಂತೆ ನಿಮ್ಮ ಅಡ್ಡಾದಾಗೆ ಬಂದು ನಿಮ್ಮ ಆಪ್ತರಿಗೆ ಮಾತುಕತೆ ಮಾಡುವಂಥದ್ದು, ಅವರನ್ನ ಸೆಳೆಯುವಂಥ ಪ್ರಯತ್ನ ಕಾಂಗ್ರೆಸ್ ನಾಯಕರಿಂದ ನಡೀತಾ ಇದೆ.
ಹ್ಞೂ ಹ್ಞೂ ಅಲ್ಲ, ಇಲ್ಲ ಇಲ್ಲ ಇಲ್ಲ, ಅಂದ್ರೆ ನಾಗನೂರು ಬಸಗೌಡರು ಭಾಳ ಸೀನಿಯರ್ ಪಾಲಿಟಿಷಿಯನ್ ರೀ.
ಅದು ತಮ್ಮ ಗಮನಕ್ಕೆ ಬಂದಿದೆ ಅಂತ ಅನ್ಕೊಂಡಿದ್ದೀನಿ.
ಸೊ ಅವ್ರ ಮತ್ತು ನಮ್ಮದೆಲ್ಲ ಅಂದ್ರೆ ಒಂಥರ ಅವರು ಶಿವಾಪುರ ಶಂಕರಗೌಡ್ರು ಇವೆಲ್ಲ ಇಬ್ಬರು ಭಾಳ ದೊಡ್ಡ ಲೀಡ್ರ್ ಇದ್ದರು. ಅವ್ರು ಶಿವಾಪುರ ಶಂಕರ ತೀರ್ಕೊಂಡ್ರು ಇವತ್ತು. ನಾಗನೂರು ಭಾಳ ಸೀನಿಯರ್ ಪಾಪ, ಅವರಿಗೆ ಹೆಚ್ಚು ಒಂಥರ ಮನೇಲಿ ಇರ್ತಾರೆ. ಆಮೇಲೆ ನೋಡಿರಿ, ಪಾಲಿಟಿಷಿಯನ್ ಅಂದ್ರೆ ಅವ್ರ ಮನೆಗೆ ಕಾಂಗ್ರೆಸ್ ಅವ್ರು ಹೋಗ್ತಾರೆ, BJP ಅವ್ರು ಎಲ್ಲರೂ ಹೋಗ್ತಾರೆ. ಅದಕ್ಕೇನು ಸೀರಿಯಸ್ ತೊಗೊಳ. ಮತ್ತು ಈಗ ಮನೆಗೆ ಬಂದವ್ರಿಗೆ ಬರಬೇಡ ಅಂತ ಯಾರಿಗೂ ಅನ್ನೋಕೆ ಆಗೋದಿಲ್ಲ ರೀ. ಈಗ ರೀ
ಅಲ್ಲ, ಗೋಕಾಕು ಮತ್ತು ಅರಬಾವಿ ಬಿಜೆಪಿ ಭದ್ರಕೋಟೆ, ಅಲ್ಲೇ ಅಚ್ಚರಿ ರಿಸಲ್ಟ್ ಬರುವಂತ ಕಾನ್ಫಿಡೆನ್ಸ್ ಅಲ್ಲಿ ಅವ್ರು ಅದಾರೆ. ಸೊ ಅಂತದ್ದು ಆಗ್ಬೋದಾ?
ಯಾರು ಕಾಂಗ್ರೆಸ್ ಅವ್ರು ರೀ?
ಹಾ,
ಈಗ ಅಲ್ಲಿ ಎಫರ್ಟ್ ಎಲ್ಲರೂ ಮಾಡೋರಲ್ಲ. ಈಗ ಯಾರೂ ಚುನಾವಣೆ ನಿಂತ ನಂತರ ರೀ ಯಾರೂ ಸೋಲ್ಬೇಕಂದ್ರೆ ಎಲ್ಲ ಗೆಲ್ಬೇಕನ್ನೋರು ರೀ, ಅವರೂ ಪ್ರಯತ್ನ ಮಾಡೋರು. ನಮ್ಮ BJP
ಅಲ್ಲ, ಅಲ್ಲಿ ಜಾತಿ ಆಧಾರದ ಮೇಲೆ ರಾಜಕಾರಣ ನಡೀತಾ ಇದೆ, ಅದೇನಾದ್ರೂ ವರ್ಕೌಟ್ ಆಗುತ್ತಾ ಅನ್ನೋ?
ಇಲ್ಲ ನೋಡ್ರಿ, ಈಗ MLA ಚುನಾವಣೆಯಲ್ಲಿ ಜಾತಿ ಮತ್ತೊಂದು ನಡೆದು ಸ್ವಲ್ಪ ನಡೆದವ್ರೆ. ಈ ಚುನಾವಣೆಯಲ್ಲಿ ನರೇಂದ್ರ ಮೋದಿ ಅವ್ರ ಮುಖ ನೋಡಿ ಜನ ಓಟ್ ಹಾಕೋರು. ಇದು ದೇಶದ ಚುನಾವಣೆ, ನರೇಂದ್ರ ಮೋದಿ ಅವ್ರ ಚುನಾವಣೆ. ಹೆಚ್ಚು ಒಲವು ಇಡೀ ದೇಶದಾಗ ಭಾರತೀಯ ಜನತಾ ಪಾರ್ಟಿ ಕಡೆ ಇದ್ರೆ ಜಗದೀಶ್ ಶೆಟ್ಟರ್ ಖಂಡಿತ ಅನುಕೂಲ ಆಗ್ತೈತೆ ಹೇಳಿ ನಮಗೆ ಕಾನ್ಫಿಡೆನ್ಸ್ ಇದೆ ರೀ.
ಈಗ ಸತೀಶ್ ಜಾರಕಿಹೊಳಿ ಅವರಿಗೆ ಪ್ರಿಯಾಂಕಾ ಜಾರಕಿಹೊಳಿ ಗೆಲ್ಸೋದು ಎಷ್ಟು ಇಂಪಾರ್ಟೆಂಟ್ ಇದೆ, ಮೃಣಾಲ್ ಗೆಲ್ಲಿಸ್ಬೇಕಾದ್ರು ಅಷ್ಟೇ ಇಂಪಾರ್ಟೆಂಟ್. ಗೋಕಾಕ್ ಅರಬಾವಿಲಿ ಅವ್ರದ್ದು ತಮ್ಮದೇ ಆದ ಪ್ರಭಾವವನ್ನು ಹೊಂದಿದ್ದಾರೆ, ಅದೇ ಬಿಜೆಪಿ ಹಿನ್ನಡೆ ಆಗುತ್ತೆ.
ಅಲ್ಲಲ್ಲ, ಈಗ ಇರ್ತದೆ ನೋಡ್ರಿ, ಈಗ ಅವ್ರ ಎಫರ್ಟ್ ಅವ್ರು ಮಾಡ್ತಾರೆ, ನಮ್ಮ ಎಫರ್ಟ್ ನಾವು ಮಾಡಬೇಕಾಗ್ತೈತಿ. ನಾ ಏನಲ್ಲ, ಯಾವಾಗೂ ಲೋಕಸಭಾದಾಗ ಬೆಳಗಾವಿ ಪಾರ್ಲಿಮೆಂಟ್ ಇರ್ಬೋದು ಅಥವಾ ಅರಬಾವಿ ಗೋಕಾಕ್ ವಿಧಾನ ಜಾಸ್ತಿ ಫೇವರ್ BJPಗೆ ಆಗೈತೆ. ನೀವು ಹಿಂದಿಂದೆಲ್ಲ ನೋಡ್ಕೊತ ಬಂದ್ರೆ 1919 ಚುನಾವಣೆಯಲ್ಲಿ ಅದೇ ಜಾಸ್ತಿ ಆಗಿದೆ. ಅದಕ್ಕೆ ಈಗ ಹೇಳ್ತಾರಲ್ಲ ರೀ ಜಗದೀಶ್ ಶೆಟ್ಟರ್ ಹೊರಗಿನವ್ರು ಹಂಗಲ್ಲ, ಪಾಲಿಟಿಕ್ಸು ಈಗ ಚುನಾವಣೆ ಐತೆ ಅಂದ್ಕೂಡ್ಲೆ ಮಾತಾಡ್ಬೇಕಾದ್ರೆ ಜಗದೀಶ್ ನಾ ಏನಲ್ಲ, ನಮ್ಮ ಬೆಳಗಾವಿ ಲೋಕಸಭಾ ಸದಸ್ಯ ಗೆದ್ದು ಆಡಳಿತ ಪಕ್ಷ ಒಳಗೆ ಕೂತ್ರೆ ಒಳ್ಳೇದಾಗ್ತೈತಿ, ವಿರೋಧ ಪಕ್ಷ ಕೊಂಡಬಾರ್ದು ಅಂತ ನನ್ನ ವಿನಂತಿ ರೀ.
ಚಿಕ್ಕೋಡಿ ಲೋಕಸಭಾಕ್ಕೆ ನೀವೇನಾದ್ರೂ ಪ್ರಚಾರಕ್ಕೆ ಹೋಗ್ತೀರಾ?
ನಮ್ಗೇನು ಅಲ್ಲಿ ಕರೆದಿಲ್ಲ ರೀ, ನಮ್ಮ ಪಾರ್ಲಿಮೆಂಟ್ ಬೆಳಗಾವಿ ಐತಿ, ಇಲ್ಲೇ ಮಾಡ್ತೀವಿ ನಾವು ರೀ. ಹ್ಞೂ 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 ಹ್ಞೂ
ಎಲ್ಲ ಸೀನಿಯರ್ ರಾಜಕಾರಣಿ ಸರ್ ನೀವು ಬಿಜೆಪಿ
ಮಗಳಿದ್ದಾರೆ.
ನಾವು ಎಲ್ಲಿ ಅರಬಾವಿ ಬಿಟ್ಟು ಎಲ್ಲಿ ಬರ್ತೀವಿ ರೀ?
ಬೆಳಗಾವಿ.
ಎಲ್ಲ ನಮ್ಮ ಮನ್ಯಾಗ ಜಿಲ್ಲಾ ಲೀಡ್ರ್ ಮಾಡತ್ತೀರಿ ನಾವು.
ಅಲ್ಲ, ಚಿಕ್ಕೋಡಿಯಲ್ಲಿ ಮಗಳಿದಾರ್ರಿ.
ಹಾಂ, ಅಲ್ಲಲ್ಲ, ಅವ್ರು ಅಲ್ಲೂ ಸಾಕಷ್ಟು ಜನ ಲೀಡ್ರ್ ಕೆಲಸ ಮಾಡತ್ತಾರಲ್ಲ. ನಮಗಂದ್ರೆ ಪಾರ್ಟಿಯಿಂದ ಯಾರಲ್ಲಿ ಹೇಳಿಲ್ಲ ರೀ. ಸೊ ನಾವಿಲ್ಲಿ ಈಗ ರಮೇಶ್ ಅವ್ರು ಇರ್ಬೋದು, ನಾವು ಇರ್ಬೋದು, ಜಾಸ್ತಿ ಪಾರ್ಲಿಮೆಂಟ್ದಾಗ ಜಾಸ್ತಿ ಕೆಲಸ ಮಾಡ್ತೀವಿ.
ಅಲ್ಲ, ಇಡೀ ಬೆಳಗಾವಿ ಜಿಲ್ಲೆ ಒಳಗೆ ಜಾರಕಿಹೊಳಿ ಬ್ರದರ್ಸ್ ಹಿಡಿತಾ ಇದೆ.
ಅಲ್ಲ, ರಮೇಶ್ ಜಾರಕಿಹೊಳಿ ಅವರು ವಿಧಾನಸಭೆ ಚುನಾವಣೆ ಬಂದಾಗ ಅಥಣಿ ಕಡೆ ಜಾಸ್ತಿ ಹೋಗಿದ್ರು ಸರ್.
ಅಲ್ಲ, ಅಥಣಿ ಆಗಿರ್ಬೋದು, ನಿಪ್ಪಾಣಿ ಆಗಿರ್ಬೋದು, ರಮೇಶ್ ಜಾರಕಿಹೊಳಿ ಅವರು
ಈಗ ಯಾಕೋ ಅಲ್ಲಿ ಹೋಗಿಲ್ಲ, ನೀವು ಯಾಕೆ ಸುಮ್ಮನೆ ಇದೀರಿ ಸರ್?
ಯಾರು ಹೋಗಿಲ್ಲ ರಮೇಶ್ ಅವ್ರು ರೀ?
ಹಾ.
ಪಾರ್ಟಿ ಅವ್ರು ಕರೆದ್ರೆ ಹೋಗ್ತಾರೆ ರೀ ಅಲ್ರಿ. ಇನ್ನೂ ಆ ಥರ ಏನು ಹೇಳ್ದಂಗೆ ಕಾಣೋದಿಲ್ಲ ಅವ್ರಿಗೆ.
ಚಿಕ್ಕೋಡಿ ಲೋಕಸಭಾದೊಳಗೆ ಸರ್, ಅಥಣಿ ಆಮೇಲೆ ನಿಪ್ಪಾಣಿ ಭಾಗದೊಳಗೆ ರಮೇಶ್ ಜಾರಕಿಹೊಳಿ ಬಹಳ ಹಿಡಿತಾ ಇದೆ. ಸೊ ಹೀಗಾಗಿ ಅವ್ರನ್ನ ಆಹ್ವಾನ ಮಾಡಬಹುದು ಪ್ರಚಾರಕ್ಕೆ ಅಂತ ಒಂದು ಮಾತು.
ಈಗ ನಾ ರಮೇಶ್ ಜಾರಕಿಹೊಳಿ ನಿನ್ನ ರಿಕ್ವೆಸ್ಟ್ ಮಾಡಿದೆ, ನಿಮಗೆ ಒಟ್ಟ ಕೈಗೆ ಸಿಗಬೇಡ ಅಂತ ಹೇಳಿದೆ ನಾವು.
ಯಾರ ಕೈಗೆ? ಬೇರೆಯವ್ರ ಕೈಗೆ.
ಒಟ್ಟ ಸಿಗಬೇಡ ಅಂತ ಹೇಳಿದೆ ರೀ. ಒಟ್ಟ ಸಿಕ್ಕರೆ TRPನೂ ಹಾಯ್ ಆಗಿಬಿಡ್ತೈತಿ, ಮತ್ತು ಯಾರು ಬೀಳ್ತಾರೋ ಯಾರು ಗೆಲ್ತಾರೋ ಗೊತ್ತಾಗೋದಿಲ್ಲ. ಹಿಂಗಾಗಿ ಹಿಂಗೆ
ನಾಯಕ.
ಸರ್, ನೀವು ಗೋಕಾಕ್ ಅರಬಾವಿ ಬಿಟ್ಟು ಬೆಳಗಾವಿ ಮತ್ತು ಲೋಕಸಭಾದಾಗ ಬೇರೆ ಕಡೆ
ಮಾಡ್ತಿಲ್ಲ, ಸೌದತ್ತಿ, ರಾಮದುರ್ಗ ಎಲ್ಲ ರೀ ಮಾಡ್ತೀವಿ. ನಾವು ನಿನ್ನೆದನ್ನ ಸ್ಟಾರ್ಟ್ ಮಾಡಿದ್ವಿ ರೀ. ಮತ್ತು ಏನಿಲ್ಲ ರೀ, 7 ತಾರೀಕು ನಾವು ಅಂದ್ರೆ ಮೂಡಲಿಗೆ ಒಂದು ಫಂಕ್ಷನ್ ಮಾಡ್ತೀವಿ ರೀ, ಗೋಕಾಕ್ ಮಾಡ್ತೀವಿ. ಸೊ ನಾವು ಅಂದು ಏನಿಲ್ಲ ರೀ, ಇಡೀ ದೇಶ ತುಂಬ ಮೋದಿಯವ್ರು ನೋಡಿ ಚುನಾವಣೆ ನಡೆದಿದೆ ರೀ, ವಾತಾವರಣ ಒಳ್ಳೆಯದು. ಅಷ್ಟು ಜಗದೀಶ್ ಶೆಟ್ಟರ್ ಅವ್ರಿಗೆ ಯಾರು ಅಂಡರ್ ಎಸ್ಟಿಮೇಟ್ ಮಾಡಬಾರ್ದು. ನಾನು ಅಪೋಸಿಷನ್ದವ್ರಿಗೆ ಹೇಳ್ತೇನೆ ಅಂದ್ರೆ,
ಅಲ್ಲ, ಒಬ್ಬ ಮಾಜಿ ಸಿಎಂ ಅವ್ರಿಗೆ ನಾಚಿಕೆ ಆಗ್ಬೇಕು ಅನ್ನುವಂತ ವರ್ಡ್ಗಳನ್ನ ಸದ್ಯಕ್ಕೆ ಯೂಸ್ ಆಗ್ತಾ ಇದೆಲ್ಲ, ಇವೆಲ್ಲ ಬೇಕಾ ಸರ್?
ಸರ್, ಅಡ್ರೆಸ್ ಇಲ್ಲ, ಅಡ್ರೆಸ್ ಇಲ್ಲ ಅಂತ, ಅಡ್ರೆಸ್ ಇಲ್ಲ ಅಂತ ಹೇಳ್ತಾರೆ.
ಅಲ್ಲ, ನಾನು ಎಲ್ಲ ಪೊಲಿಟಿಷಿಯನ್ ಅಂದರೆ ಜಗದೀಶ್ ಶೆಟ್ಟರ್ನ ಅಷ್ಟು ಅಂಡರ್ ಎಸ್ಟಿಮೇಟ್ ಮಾಡಬೇಡ್ರಿ. ಅವರು ಎಕ್ಸ್ CM ಇಷ್ಟೆಲ್ಲ ಸೀನಿಯರ್ ಅದಾರು. ಸೊ ನಾಳೆ ನಮ್ಮ ಬೆಳಗಾವಿ ಪಾರ್ಲಿಮೆಂಟ್ ಗೆದ್ದು ಸೆಂಟ್ರಲ್ದಾಗ ಮಿನಿಸ್ಟರ್ ಆದ್ರೆ ಅವಾಗ ರೀ ಎಲ್ಲರೂ ಅವ್ರ ಮನೆಗೆ ಹೋಗ್ತಾರೆ, ಅವಾಗ ರೀ ಮನೆ ಅಡ್ರೆಸ್ ಹುಡ್ಕೊಂಡು ಹೋಗ್ತಾರೆ ಅವಾಗ ರೀ.
ಸರ್, ಲಾಸ್ಟ್ ಟೈಮ್ ಭವಿಷ್ಯ ಹೇಳಿದ್ರಿ ತಾವು, ಸುರೇಶ್ ಅಂಗಡಿ ಅವ್ರು ಗೆಲ್ತಾರೋ ಮತ್ತು ಕೇಂದ್ರ ಮಂತ್ರಿ ಆಗ್ತಾರೋ ಅಂತ 2019.
ಈ ಸಲ ಭವಿಷ್ಯ ಹೇಳಿ.
ಈಗ ಎಲ್ಲಿ ಮಾಡಕಪ್ಪ ಅಲ್ರಿ. ಈಗ
ಆರಂಭದಲ್ಲಿ ರಮೇಶ್ ಜಾರಕಿಹೊಳಿ ಅವರು ಹೊರಗಿನವ್ರಿಗೆ ಟಿಕೆಟ್ ಕೊಡ್ಬಾಡ್ರಿ ಅನ್ನುವಂತ ಡಿಮ್ಯಾಂಡ್ ಕೂಡ ಇತ್ತು.
ಅವರೆಲ್ಲಿ ಹೇಳಿಲ್ರಿ ಅವರು ನಾವು
ಶಿವಮೊಗ್ಗದಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ರು.
ಅಲ್ಲ, ನಾವೆಲ್ಲ ರೀ ಪಾರ್ಟಿ ಯಾರಿಗೆ ಕೊಡ್ತಾರೋ ಅವ್ರಿಗೆಲ್ಲ ಮಾಡೋಣ ಕೆಲಸ, ಯಾಕೆ ಇದನ್ನು ಅಂತೇಳಿ ನಾವು ಎಲ್ಲರಿಗೂ ಹೇಳಿದ್ವಿ ರೀ ಅದು. ಸೊ ಆ ಥರ ಈಗ ಡಿಸಿಷನ್ ಕೊಟ್ಟು ಬಿಟ್ಟಿದ್ದಾರೆ ಹೈಕಮಾಂಡ್ ರೀ. ಈಗ ಮತ್ತು ಆ ಪ್ರಕಾರ ಮಾಡೋದು ಕೆಲಸ ರೀ ಈಗ. ಸೊ ಏನೆಲ್ಲ ಆಗಲಿ, ನಮ್ಮ ಬೆಳಗಾವಿ ಪಾರ್ಲಿಮೆಂಟ್ ಗೆದ್ದು BJP ಅವ್ರು ಗೆದ್ದು ಸೆಂಟ್ರಲ್ದಾಗ ಮಿನಿಸ್ಟರ್ ಆಗ್ಲತ್ತ ನಮ್ಮದು ಆಸೆ ಐತಿ. ನಮ್ಮ ಸುರೇಶ್ ಅಣ್ಣವ್ರು ಜಸ್ಟ್ ಮಿನಿಸ್ಟರ್ ಆಗಿದ್ದಕ್ಕೆ ಎಷ್ಟು ಕೆಲಸ ಅದು, ರೈಲ್ವೇದು ಎಲ್ಲ ಎಷ್ಟು ಕೆಲಸ ಅದು ರೀ. ಹಂಗಾಗಲಿ ಅಪೋಸಿಷನ್ದಾಗ ಕುಣಿಸಿ ಏನು ಮಾಡೋರು ನೀವು ಅಲ್ರಿ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.